ಏ ಇಷ್ಟೊಂದು ದೊಡ್ಡ ಆಕ್ಸಿಡೆಂಟು, ಸ್ಪಾಟ್ ಆಗ್ಬಿಟ್ಟವ್ರೆ ಗುರು. ಹನ್ನೆರಡು ಗಂಟೆ ಆಗೈತೆ, ಅದೇನು ಟೈಮು ಗೊತ್ತಿಲ್ಲ. ದೀಪಾವಳಿ ಆದಮೇಲೆ ಪಟಾಕಿ ಸರಿಯಾಗಿ ಹೊಡಿತಾ ಇದ್ದೀನಿ ನೋಡ್ರಿ. ಇದೊಂದು ಡೇಂಜರಸ್ ಟರ್ನಿಂಗ್ ಇದು. ಪಾಪ ಆಕ್ಸಿಡೆಂಟ್ ಆಗಿ ಹೋಗೈತೆ ಗುರು, ಗಾಡಿ ಪಲ್ಟಿ ಆಗ್ಬಿಟ್ಟದೆ. ಇದೇನಪ್ಪ ಇದಕ್ಕಿದ್ದಂಗೆ ಸಿಗ್ನಲ್ ಬರ್ತೈತೆ. ಹೀಟಿಂಗ್ ಏನೋ ಆಯ್ತು ಗುರು, ಏನೋ ಹೀಟ್ ಆಗ್ತೈತೆ ಗಾಡಿ ಫುಲ್ಲು. ನೋಡಿ ರೆಡ್ಗೆ ಹೋಗ್ಬಿಟ್ಟೈತೆ ಮುಳ್ಳು. ಫಸ್ಟು ಸೈಡಿಗೆ ಹಾಕ್ಬೇಕು ನೋಡಿ. ಕೂಲೆಂಟ್ ಎಲ್ಲ ಆಚೆ ಹೋಗ್ತೈತೆ ಇಲ್ಲಿ ಓಸ್ ಪೈಪಲ್ಲಿ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಿನ್ನೆ ಇಲ್ಲಿಗೇನೆ ವಿಡಿಯೋನ ಸ್ಟಾಪ್ ಮಾಡಿದೆ, ಇವಾಗ ಇಲ್ಲಿಂದನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ತುಮಕೂರು ಕಡೆಗೆ ಜರ್ನಿ ಸ್ಟಾರ್ಟ್ ಮಾಡೋಣ ಬರ್ರಿ. ಇವಾಗ ಅಲ್ಲಿಂದ ಸ್ವಲ್ಪ ದೂರ ಬಂದೆ, ಡೀಸೆಲ್ ಎಲ್ಲ ಹಾಕಿಸ್ಕೊಂಡು. ಯಾಕೋ ಜಾಮ್ ಆಗಿತ್ತು, ಏನು ಗಾಡಿ ಏನೋ ಪಂಚರ್ ಆಗೈತಾ, ಟೈರ್ ಗೀರ್ ಹೊಡೆದೋಗೈತಾ ಏನಂತ ಗೊತ್ತಾಗಿಲ್ಲ ಕರೆಕ್ಟಾಗಿ. ಇಲ್ಲಿ ನೋಡಿದ್ರೆ ಗಾಡಿ ಇತ್ತು, ಯಾವುದು ಆಕ್ಸಿಡೆಂಟ್ ಆಗಿರ್ಬೋದು ಅಂತ ಅನಿಸ್ತೈತೆ. ನೋಡೋಣ, ಸ್ವಲ್ಪ ಮುಂದೆ ಹೋಗ್ಬಿಟ್ಟು ನೋಡ್ತೀನಿ ತಡ್ರಿ.
ಏನು ಆಗಿದೆಯಾ ಏನು ಅಂತ ಗೊತ್ತಿಲ್ಲ ಗುರು. ಒಟ್ಟು ಪೊಲೀಸ್ ಇದ್ದಾರೆ ಇಲ್ಲಿ. ಆಕ್ಸಿಡೆಂಟು ಗುರು, ಕಬ್ಬು ಯಾರ ಮೇಲೆ ಬಿದ್ದೋಗಿರಂಗೈತೆ. ಇವ್ರು ಇಷ್ಟೊಂದು ಯಾಕೆ ಹಾಕೊಂಬತ್ತಾರಪ್ಪ ದೇವ್ರೆ. ಏ ಇಷ್ಟೊಂದು ದೊಡ್ಡ ಆಕ್ಸಿಡೆಂಟು, ಸ್ಪಾಟ್ ಆಗ್ಬಿಟ್ಟವ್ರೆ ಗುರು. ಕಾರವರು ಕಾರವರು ಯಾರೋ, ಅಯ್ಯೋ ಪಾಪ ದೇವ್ರೆ. ಇಲ್ಲಿ ಯಾವುದೋ ಒಂದು ಊರು ಸಿಕ್ತು, ಟೀ ಕುಡಿಯೋಕೆ ನಿಲ್ಲಿಸಿದ್ದೆ. ಬಾಲಾಜಿ ಚಹಾ, ಬೆಲ್ಲದ ಚಹಾ ಕುಡಿದ್ಬಿಟ್ಟು ಸ್ವಲ್ಪ ನಿದ್ದೆ ಎಳಿತಾ ಇತ್ತು, ಸ್ವಲ್ಪ ಸಮಾಧಾನ ಆಯ್ತು. ಇವಾಗ ಹೊರಡೋಣ ಈಗ ಇಲ್ಲಿಂದ. ಇಲ್ಲಿಂದ ಇನ್ನು ಒಂದು ಮೂವತ್ತು ಇರ್ಬೇಕು ಬಿಜಾಪುರ. ಬಿಜಾಪುರ ರೂಟೇ ಹೋಗ್ತಾ ಇರೋದು. ಬಿಜಾಪುರ ತಗ ಬಂದೆ, ಹನ್ನೆರಡು ಗಂಟೆ ಆಗೈತೆ. ಅದೇನು ಟೈಮು ಗೊತ್ತಿಲ್ಲ. ದೀಪಾವಳಿ ಆದಮೇಲೆ ಪಟಾಕಿ ಸರಿಯಾಗಿ ಹೊಡಿತಾ ಇದ್ದೀನಿ. ಈ ಟ್ರಿಪ್ಪಲ್ಲೇ ಮೂರನೇ ಪಟಾಕಿ ಇದು ಹೊಡಿತಾ ಇರೋದು. ಯಪ್ಪ ದೇವ್ರೇ, ಏನು ಗುರು ಹಿಂಗೆ ಬರ್ಬೇಕಾದ್ರೆ ಎರಡು ಟೈರು, ಈಗೊಂದು ಟೈರು, ಅದು ಪಾಸಿಂಗ್ ಲೋಡೇನೆ ಹಾಕಿರೋ, ಜಾಸ್ತಿ ಲೋಡು ಮಾಡಿಸಿಲ್ಲ. ಛೇ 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 ಛೇ, ಹಿಂಗಾದರೆ ಕಷ್ಟ ಗುರು. ಫಸ್ಟ್ ಹೋಗಿ ಟೈರ್ ಹಾಕೋಬೇಕು. ಕರೆಕ್ಟಾಗಿ ನೋಡಿರಿ, ಲಾಸ್ಟ್ ಟ್ರಿಪ್ ಇದು, ಟೈರ್ ಹಾಕೋಬೇಕು ಅಂತಲೇ ಬಂದಿದ್ದು. ಇದೊಂದು ಟ್ರಿಪ್ ಮುಗಿಸ್ಬಿಟ್ಟು ಟೈರ್ ನಾಲ್ಕು ಟೈರ್ ರೆಡಿ ಇದಾವೆ, ಹಾಕೋಣ ಅಂತ ಬಂದಿದ್ದು. ಕರೆಕ್ಟಾಗಿ ಇಂಥ ಟೈಮಲ್ಲೇ ಆಯ್ತವೆ. ಮೊದಲೇ ನಿನ್ನೆ ಮೊನ್ನೆಯಿಂದ ನಿದ್ದೆ ಇಲ್ಲ, ಅದರಲ್ಲಿ ಬರೀ ಇದೊಂದು ಹೋಗಪ್ಪ ಅತ್ತಾಗಿ ಬೇಜಾರಾಗೋಯ್ತದೆ. ಛ.
ಟೈರ್ ಹೊಡೆದೋಗಿದ್ದ ಜಾಗದಿಂದ ಒಂದು ಎರಡೂವರೆ ಕಿಲೋಮೀಟ್ರಲ್ಲಿ ಇದೊಂದು ಡಾಬಾ ಇತ್ತು. ಒಟ್ಟು ನೈಟ್ ಓಪನ್ ಇರುತ್ತೆ ಅಂದ್ಕೊಂಡೆ, ಹಂಗಂತ ಬಂದಿದ್ದು ನೈಟು ಬಂದೆ ಇಲ್ಲಿಗೆ, ಓಪನ್ ಇರಲಿಲ್ಲ. ಜಾಕ್ ಕೊಟ್ಬಿಟ್ಟು ಹಂಗೆ ಮಲ್ಕೊಂಡೆ. ಬೆಳಗ್ಗೆ ಇವಾಗ ಎದ್ದು ಕೆಲಸನ ಮಾಡ್ತಾಯಿದ್ದಾರೆ. ನೈಟೇ ಜಾಕ್ ಕೊಟ್ಬಿಟ್ಟೆ, ಮತ್ತು ಸಿಂಗಲ್ ಟೈರ್ ಮೇಲೆ ವೇಟ್ ಬಿದ್ದುಬಿಡುತ್ತೆ ಅಂದ್ಬಿಟ್ಟು ಈಗೆಲ್ಲ ಬಿಚ್ಚಿದ್ದಾರೆ ಟೈರು, ಒಡೆದೋಗಿರೋ ಟೈರ್ ಇದೇನೆ.
ಹಂಗೆ ಡಾಬಾಗೆ ಬಂದ್ಬಿಟ್ಟು ಟೀ ಕುಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದು ಇಲ್ಲಿ ಟೀ ಕುಡಿತಾ ಇದ್ದೀನಿ. ಗಾಡಿನ ಎಲ್ಲ ಪಕ್ಕದಲ್ಲೇ ಸೈಡ್ಗೆ ಹಾಕಿದ್ದೀನಿ ಎದುರುಗಡೆ. ಎದುರುಗಡೆ ಇರೋದು ಯಾವುದೋ ದೊಡ್ಡ ದೊಡ್ಡ ಮೈನಿಂಗ್ ಕೆಲಸ ಮಾಡೋ ಇಟಾಚಿಗಳದ್ದು ಅನಿಸುತ್ತೆ ಅದು. ಆ ಚೈನ್ ಎಷ್ಟು ದೊಡ್ಡದಾಗೈತೆ, ಇಟಾಚಿನ ಯಾವ ರೇಂಜಿಗೆ ದೊಡ್ಡದಾಗಿರ್ಬೋದು. ಅಬ್ಬಬ್ಬಬ್ಬ, ಮತ್ತೆ ಎಂಥ ಆಕ್ಸಿಡೆಂಟು ಗುರು. ಹಿಂದ್ಗಡೆ ಒಂದು ಟ್ರೈಲರ್ ಗಾಡಿ ಫುಲ್ಲು ಕ್ಯಾಬಿನೆಲ್ಲ ಊಸ್ಟೆದ್ದೋಗೈತೆ. ಏನು ಸಡನ್ ಬ್ರೇಕ್ ಹೊಡೆದಿರಬೇಕು, ಕಾಯಿಲು ಕಬ್ಬಣ ಸ್ಟೀಲ್ ಕಾಯಿಲ್ಗಳು. ಬ್ರೇಕ್ ಹೊಡೆದ ತಕ್ಷಣ ಹಿಂದ್ಗಡೆಯಿಂದ ಕಟ್ಟಿರೋ ಚೈನು ಏನೋ ಕಟಾಗ್ಬಿಟ್ಟು ಮುಂದೆ ಬಂದು ಉಳ್ಕೊಂಡು ಕ್ಯಾಬಿನ್ ಫುಲ್ಲು ಮುದ್ರಕೊಂಡು ಹೋಗ್ಬಿಟ್ಟೈತೆ, ಚಪಾತಿ ಆದಂಗೆ ಹೋಗೋಗೈತೆ cabin. R T O lock ಮಾಡ್ಕೊಂಡ್ರು. ಬಿಜಾಪುರ ಹತ್ತತ್ರ ಇನ್ನೇನು ಬರ್ತಾ ಇದ್ದೆ, ಸಿಟಿ ಹತ್ತತ್ರನೇ ಇದ್ದೀನಿ. ಲಾಕ್ ಮಾಡ್ಕೊಂಡ್ರು, ಪಾಸಿಂಗ್ ಲೋಡನ್ನೇ ಆದ್ರೂ ಕೂಡ ಅವ್ರಿಗೆ ಕೊಟ್ಟಿದ್ದಾಯಿತು. ಬಿಡಲ್ಲ ಅವರು, ಏನಾದ್ರು ಒಂದು ಹೇಳ್ಬಿಟ್ಟು ಕಿತ್ಕೊಂತಾರೆ.
ಇದ್ಕಿದ್ದಂಗೆ ಹಾರನ್ನು ಬರ್ತಾ ಇಲ್ಲ, ಅದಕ್ಕೇನಾಯ್ತೋ ಗೊತ್ತಿಲ್ಲ. ಹಾರನ್ಗೆ ಏನೋ ಫ್ಯೂಸ್ ಗೀಸ್ ಹೋಗಿರ್ಬೇಕು, ಚೆಕ್ ಮಾಡಬೇಕು. ಇಲ್ಲ ವೈರಿಂಗ್ ಏನಾದರೂ ಫಾಲ್ಟ್ ಇರುತ್ತಾ ನೋಡಬೇಕು. ಇದೇ ಗೋಳ್ಗೆನೆ ನನಗೆ ಅರ್ಧ ವೀಡಿಯೋಗಳು ಮಾಡೋಕೆ ಬೇಜಾರಾಗುತ್ತೆ. ನೋಡಿದವರೆಲ್ಲ ಏನು ಗುರು ಬರೀ ಒಂದು ಪ್ರಾಬ್ಲಮ್ಮೇ ಹೇಳ್ಕೊಂತಾರೆ, ಬರೀ ಪ್ರಾಬ್ಲಮ್ಮೇ ತೋರಿಸ್ತಾನಲ್ಲ ಅನ್ಕೊಂತಾರಲ್ಲ ಅಂತ. ಏನು ಮಾಡ್ತೀರಾ, ಏನು ಇರೋ ಬರೋ ಪ್ರಾಬ್ಲಮ್ಗಳೆಲ್ಲ ನನಗೆ ಬರ್ತವೆ. ಈ ಒಂದು ತಿಂಗಳಿಂದ ಅಂತೂ ಈ ಕರೆಕ್ಟಾಗಿ ಒಂದು ಟ್ರಿಪ್ಪು ನೆಟ್ಟಿಗೆ ಹೊಡೆದಿಲ್ಲ. ಪ್ರತಿ ಟ್ರಿಪ್ಪಲ್ಲೂ ಹೆವಿ ಹೆವಿ ಪ್ರಾಬ್ಲಮ್ಗಳು ಆಗ್ಬಿಟ್ಟವು ಮಾತ್ರ. ಏನು ಕೋಟೆನ ಏನಿದೆ ಹಳೆ ಕಾಲದ್ದು, ಬಿಜಾಪುರ ಸೈಡ್ ಇಂಥವೆಲ್ಲ ಬೇಜಾನಿದ್ದಾವೆ. ಗುಂಬ ಗುಮ್ಮಟಗಳು ಮತ್ತೆ ಈ ಥರ ಇದು ಇವೆಲ್ಲ. ಹಾರನ್ ಇಲ್ದೆಲ್ಲ ಸಿಟಿ ಒಳಗಡೆ ಹೊಡೆಯೋದೇನೆ ಕಷ್ಟ ಗುರು. ಕೋತಿ ನನ್ನ ಮಕ್ಕಳು ಅಡ್ಡಡ್ಡನೆ ಬರ್ತಾರೆ, ಸೈಡ್ ಹೋಗೋದೇ ಇಲ್ಲ. ಈ ಕೆಲವರು ಟೂ ವೀಲರ್ ಅವರು ಗಾಡಿಯವರೆಲ್ಲ ಜಾಗನೇ ಕೊಡಲ್ಲ. ಹಾರನ್ ಹೊಡೆದ್ರೂ ಸೈಡ್ ಕೊಡೋದು ಕಷ್ಟ. ಹಾರನ್ ಇಲ್ದಲೆ ಅಂತೂ ಭಾಳ ಹಿಂಸೆ ಐತೆ ಗಾಡಿ ಓಡಿಸೋದು. ಹೈವೇಗೆ ಬಂದಿದ್ದೀನಿ ಇವಾಗ. ಎಲ್ಲಾದರೂ ಫಸ್ಟ್ ಹಾರನ್ ಚೆಕ್ ಮಾಡಿಸ್ಕೋಬೇಕು. ಅದು ಹಾರನ್ ಇಲ್ಲ ಅಂದರೆ ಭಾಳ ಕಷ್ಟ ಹೈವೇಗಳಲ್ಲಿ. ಅಲ್ಲೆಲ್ಲರ ಮುಂದೆ ಚೆಕ್ ಮಾಡಿಸ್ಕೊಬಿಟ್ಟು ಹೋಗೋಣ. ಕೃಷ್ಣಾ ನದಿ ನೀರು ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ಆಲ್ಮಟ್ಟಿ ಡ್ಯಾಮಿಂದ ಬರೋ ನೀರು ಇದು. ಆಲ್ಮಟ್ಟಿ ಡ್ಯಾಮ್ ಕೂಡ ಅಲ್ಲೇ ಕಾಣ್ತಾ ಐತೆ ದೂರದಲ್ಲಿ. ನೀರು ಸ್ವಲ್ಪ ಕೆಳಗಡೆನೆ ಐತೆ, ಬಟ್ ಸ್ವಲ್ಪ ನೀರು ಕ್ಲೀನ್ ಆಗಿದ್ದಾವೆ. ಮುಂಚೆ ಕೆಂಪಿತ್ತು ನೀರು, ಇವಾಗೆಲ್ಲ ನೀರು ಕ್ಲೀನ್ ಆಗೈತೆ. ಆಲ್ಮಟ್ಟಿ ಟೋಲ್ ಬಿಟ್ಟೆ ಇವಾಗ. ಟೋಲ್ ಪಾಸ್ ಮಾಡಿದ ತಕ್ಷಣ ಹಾರನ್ ಇದ್ಕಿದ್ದಂಗೆ ಸರಿಯಾಗೋಯ್ತು. ಇದೇನಪ್ಪ ಇದು, ನನಗೆ ಗೊತ್ತಿಲ್ಲದರೆ ಯಾವ್ದಾದ್ರು ಶಕ್ತಿ ಕೆಲಸ ಮಾಡ್ತಾ ಇತ್ತ ಲಾರಿ ಒಳಗಡೆ, ಗೊತ್ತಾಗ್ತಾ ಇಲ್ಲ ಗುರು.
ಇದೆ ಇಲ್ಲೊಂದು ಸಮಸ್ಯೆ ಇದೆ ಅನ್ನೋ ಥರ ಏನಾರು ಹಾಕ್ಬಿಟ್ಟೈತಾ. ಕುಷ್ಟಗಿ ಹತ್ರ ಬಂದೆ, ವನಗೇರಿ ಟೋಲ್ ಪ್ಲಾಜಾ ಹತ್ರ. ಹಂಗೆ ಟೈರ್ ನೋಡ್ಕೊಂಬಿಟ್ಟು ಒಂದು ಟೀ ಕುಡಿಯೋಣ ಅಂತ ನಿಲ್ಸಿದೆ. ಟೀ ಎಲ್ಲ ಕುಡ್ಕೊಂಡಿದ್ದೆ, ಇದು ಟೈರು ಕೂಡ ಕೂಲ್ ಆಗಿದ್ದಾವೆ. ಇಲ್ಲಿಂದ ಮುಂದಕ್ಕೆ ಜರ್ನಿನ ಕಂಟಿನ್ಯೂ ಮಾಡೋಣ ಬರ್ರಿ.
ಮೊನ್ನೆ ರಾತ್ರಿ ನೋಡಿದ್ರೆ ಮಲಗಿದ್ದೀನಿ, ಯಾರೋ ಮೈ ಮೇಲೆ ಎದೆ ಮೇಲೆ ಬಂದು ಕೂತಂಗಾಗಿತ್ತು. ಯಾರೋ ಸುಮಾರು ಒಂದು ಐವತ್ತು ಕೆ ಜಿಯಷ್ಟು ಮನುಷ್ಯನೇ ಕೂತಂಗಾಗ್ಬಿಟ್ಟಿತ್ತು. ಏನೋ ಆಗ್ತೈತೆ ಗುರು ಗಾಡಿ ಒಳಗಡೆ, ವಿಚಾರಿಸ್ಕೋಬೇಕು ಇದನ್ನು, ಏನು ಅಂತ ಗೊತ್ತಾಗ್ತಾ ಇಲ್ಲ, ಕಂಡುಹಿಡಿಬೇಕು.
ರೋಡು ಫುಲ್ಲು ಖಾಲಿ ಐತೆ, ಆದ್ರೆ ಏನು ಮಾಡ್ತೀರಾ, ಗಾಡಿ ಹೊಡಿಯೋ ಮನ್ಸೇ ಇಲ್ಲ, ಹಂಗಾಗ್ಬಿಟ್ಟೈತೆ. ಟೈರ್ಗಳು ಹಂಗಾಗಿರೋದ್ರಿಂದ ಏನು ನಲ್ವತ್ತೈದು ಐವತ್ತರಲ್ಲೇ ಹೋಯ್ತಾ ಇದ್ದೀನಿ. ಜಾಸ್ತಿ ಸ್ಪೀಡ್ ಹೊಡೆಯೋಕ್ಕೂ ಅಷ್ಟು ಕಾನ್ಫಿಡೆನ್ಸು ಬರ್ತಾ ಇಲ್ಲ. ಹ್ಞೂ ಮಾಮೂಲಿ ಟೈರೆಲ್ಲ ಚೆನ್ನಾಗಿತ್ತು, ಪಾಸಿಂಗ್ ಲೋಡ್ ಹಾಕ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಜೀರಿಂಬೆ ಹೋದಂಗೆ ಹೋಗ್ಬಿಡ್ತೈತೆ. ಆದರೆ ಇವಾಗ ಹಂಗೆ ಹೊಡೆಯೋಕ್ಕಾಗಲ್ಲ. ಹೊಸಪೇಟೆ ಹತ್ರ ಬಂದೆ, ಆ ಡ್ಯಾಮ್ ಹತ್ರ ನೋಡಿ ಹೆಂಗ್ ಕಾಣ್ತೈತೆ ಸೂರ್ಯ. ಅವಾಗಲೇ ಅಲ್ಲಿ ಚೆನ್ನಾಗಿ ಕಾಣ್ತಾ ಇತ್ತು. ನಿಲ್ಸ್ಕೊಂಡು ನಿಲ್ಸ್ಕೊಂಡು ಒಂದು ಐವತ್ತು ಐವತ್ತು ಕಿಲೋಮೀಟರ್ ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಏನೋ ಪ್ರಾಬ್ಲಮ್ ಸುಮ್ಮನೆ ಯಾಕೆ ಮತ್ತೆ ಅದರಲ್ಲಿ ಇನ್ನೊಂದು ಮಾಡ್ಕೊಳೋದು ಅಂದ್ಬಿಟ್ಟು ಒಂದು ಐವತ್ತು ಕಿಲೋಮೀಟರ್ಗೆ ಒಂದ್ಸಲಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋಯ್ತಾ ಇರೋದಾಗ್ತೈತೆ. ಏನು ತುಮಕೂರ್ಗಲ್ವಾ, ನಿಧಾನಕ್ಕೆ ಲೋಡ್ ಮಾಡೋದು. ಚಿತ್ರದುರ್ಗಕ್ಕೆ ಬಂದೆ ಅಲ್ಲಿಂದ. ನೋಡ್ರಿ, ಇದೊಂದು ಡೇಂಜರಸ್ ಟರ್ನಿಂಗ್ ಇದು. ಪಾಪ ಆಕ್ಸಿಡೆಂಟ್ ಆಗಿ ಹೋಗೈತೆ ಗುರು, ಗಾಡಿ ಪಲ್ಟಿ ಆಗ್ಬಿಟ್ಟದೆ. ಇಲ್ಲಿ ಆಗ್ತಾನೆ ಇರ್ತವೆ, ಇಲ್ಲಿ ಸಮಸ್ಯೆ ಇದೊಂದು ಇದ್ದಿದ್ದೇನೆ. ಸುಮಾರು ಗಾಡಿಗಳು ಆಕ್ಸಿಡೆಂಟ್ ಆಗವೆ. ಛೇ, ಬೇಜಾರಾಗ್ತದೆ ಗುರು. ಡ್ರೈವರ್ಗಳು ಇಲ್ಲೇ ಇದ್ದಾರೆ, ಏಟಾಗಿರಂಗೆ ತಲೆಗೆ ಒಂದು ಸ್ವಲ್ಪ. ತಮಿಳ್ನಾಡವರು ಗುರು, ಯಾರ ಕಾರ್ ಒಂದು ಸಂದಿಲಿ ಸಮಾರಾಧನೆ ಮಾಡಕ್ ಬರ್ತಾರೆ ತೋರ್ಸಕ್ಕೆ. ನಿಧಾನಕ್ಕೆ ಬರ್ರು, ಹಂಗೆಲ್ಲ ತೋರಿಸ್ಬೇಡ್ರಿ, ಪಾಪ ಅಲ್ಲಿ ಆಕ್ಸಿಡೆಂಟ್ಗಳಾಗಿರ್ತವೆ. ಅದೇನಪ್ಪ ಸರಿ ಮಾಡ್ಲೇ ಇಲ್ಲ, ಇದನ್ನ ಯಾರು ಏನು ನೋಡ್ತಾ ಇಲ್ವೋ ಏನು ಅಂತ ಗೊತ್ತಿಲ್ಲ. ಯಾಕೆಂದ್ರೆ ಗೌರ್ಮೆಂಟ್ ಅಧಿಕಾರಿಗಳು ಎಲ್ಲ ಅವರೆಲ್ಲ ಕಾರಲ್ಲಿ ಓಡಾಡ್ತಾರಲ್ಲ, ಕಾರ್ಗೆ ಹೋದಾಗ ಇದೆಲ್ಲ ಗೊತ್ತಾಗಲ್ಲ ಅವ್ರಿಗೆ, ಕಾರಲ್ಲಿ ಆರಾಮಾಗಿ ಹೋಗ್ಬಿಡ್ತಾರೆ. ಈ ಥರ ಲಾರಿಗಳು ನಮ್ಮಂತರಿಗೆ ಮಾತ್ರ ಇವೆಲ್ಲ ಗೊತ್ತಾಗೋದು, ಈ ಥರ ರೋಡ್ಗಳು ಎಲ್ಲೆಲ್ಲಿ ತಗ್ಗುದಿಣ್ಣೆ ಐತೆ ಅಂತ. ಅದು ಟರ್ನಿಂಗು ಇರೋದು ರೈಟ್ ಸೈಡ್ಗೆ, ಆದ್ರೆ ರೋಡ್ ಇರೋದು ವಾರೆ ಲೆಫ್ಟಿಗೆ ವಾರೆ ಮಾಡ್ಬಿಟ್ಟವ್ರೆ. ರೈಟ್ ಸೈಡ್ ಟರ್ನಿಂಗ್ ಇರೋದ್ರಿಂದ ಸ್ವಲ್ಪ ರೈಟ್ ಸೈಡ್ಗೆನೆ ವಾರೆ ಮಾಡಿದ್ರೆ ಸರಿ ಆಗ್ತಾ ಇತ್ತು ಮಾಡ್ಬೇಕಾರೆ ಕನ್ಸ್ಟ್ರಕ್ಷನ್ ಅವರು. ಈಗ ಪಾಪ ನನಗೆ ಬೇಜಾರಾಗ್ತೈತೆ, ಏನು ಮಾಡೋಕ್ಕಾಗಲ್ಲ. ಆದಷ್ಟು ಹುಷಾರ ಬರ್ಬೇಕು. ಈಗ ಗೊತ್ತಿರೋರು ಬರ್ತಾರೆ ನೋಡ್ಕೊಂಡು. ಈಗ ಪಾಪ ಹೊಸಬ್ರು ಇರ್ತಾರೇನೋ, ಮಾಮೂಲಿ ಮೇನ್ ರೋಡಿಗೆ ಜಾಯಿನ್ ಆಗೋದು. ಒಂದು ನಲ್ವತ್ತು ಕಿಲೋಮೀಟ್ರ್ ಬಂದರು ಸ್ಪೀಡಲ್ಲಿ ಅದಲ್ಲಿ ಗಾಡಿ ಪಲ್ಟಿ ಆಗ್ಬಿಡ್ತದೆ, ಆ ರೇಂಜ್ಗೆ ಐತೆ. ಒಂದು ಇಪ್ಪತ್ತು ಇಪ್ಪತ್ತೈದರಲ್ಲಿ ಬರ್ಬೇಕಲ್ಲಿ ಫುಲ್ಲು ಸ್ಲೋ ಮಾಡ್ಕೊಂಡು, ಅವಾಗ ಏನಾಗಲ್ಲ ಗಾಡಿ. ನಾನು ಎಷ್ಟೋ ಸಲ ನೋಡಿದ್ದೀನಿ, ಅಂದರೆ ನನ್ನ ಗಾಡಿಗೆ ಎಷ್ಟೋ ಸಲ ಫೀಲ್ ಆಗೈತೆ. ಒಂದು ಮೂವತ್ತೈದು ನಲ್ವತ್ತರಲ್ಲಿ ಬಂದ್ಬಿಟ್ರೆ ಸ್ವಲ್ಪ ಬೈಕ್ ಬಂದ್ರೆ ಮೂವ್ಮೆಂಟ್ ಆಗೈತೆ ನನಗೂ ಅಲ್ಲಿ ಸುಮಾರು ಸಲ. ಅದಕ್ಕೆ ಏನು ಮಾಡ್ತೀನಿ, ನಿಧಾನಕ್ಕೆ ಬಂದ್ಬಿಡ್ತೀನಿ ಬ್ರೇಕ್ ಹೊಡ್ಕೊಂಡು. ಒಂದು ಇಪ್ಪತ್ತು ಇಪ್ಪತ್ತೈದರಲ್ಲೇ ಬಂದರೆ ಗೊತ್ತಾಗಲ್ಲ, ಏನು ಅಷ್ಟು ಇದು ಭಯ ಆಗಲ್ಲ.
ಆಮೇಲೆ ಬಾಡಿ ಲೆವೆಲಿಗೆ ಲೋಡ್ ಆದಾಗ ಏನು ಪ್ರಾಬ್ಲಮ್ ಇಲ್ಲ, ಬಂದ್ಬಿಡುತ್ತೆ. ಇವಾಗ ಹೈಟ್ ಲೋಡ್ ಮಾಡಿರ್ತಾರೆ, ಈಗ ಆಲ್ಮೋಸ್ಟ್ ತಮಿಳ್ನಾಡು ಗಾಡಿಯವರೆಲ್ಲ ಹೈಟ್ ಲೋಡೇ ಮಾಡೋದು. ಅಂತ ಲೋಡ್ ಮಾಡಿದಾಗ ಮಲಗ್ಬಿಡ್ತದೆ ಗಾಡಿ, ಏನು ಮಾಡೋಕ್ಕಾಗಲ್ಲ. ಇದೇನಪ್ಪ ಇದ್ಕಿದ್ದಂಗೆ ಸಿಗ್ನಲ್ ಬರ್ತೈತೆ, ಓ ಹೀಟಿಂಗಿಂದ ಏನೋ ಆಯ್ತು ಗುರು, ಹೆವಿ ಹೀಟ್ ಆಗ್ತೈತೆ ಗಾಡಿ ಫುಲ್ಲು. ನೋಡಿ ರೆಡ್ಗೆ ಹೋಗ್ಬಿಟ್ಟೈತೆ ಮುಳ್ಳು. ಫಸ್ಟು ಸೈಡಿಗೆ ಹಾಕ್ಬೇಕು, ಗಾಡಿ ಆಫ್ ಮಾಡಬಾರ್ದು. ಸೈಡಿಗೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಹಂಗೆ ಬಿಡಬೇಕು. ಮೋಸ್ಟ್ಲಿ ಕೂಲೆಂಟ್ ಏನಾದರೂ ಆಚೆ ಬಾಯ್ಲಾಗಿರ್ಬೇಕು, ಏನೋ ಆಗಿದೆ. ಸೈಡಿಗೆ ಹಾಕ್ಬಿಡೋಣ. ಇಂಥ ಟೈಮ್ಗಳಲ್ಲೇ ಗಾಡಿಗಳು ಬೆಂಕಿ ಕತ್ಕೊಳ್ಳೋದು, ನಾವೇನಾದ್ರು ಸಡನ್ನಾಗಿ ಆಫ್ ಮಾಡ್ಬಿಟ್ರೆ. ಪಕ್ಕ ಕೂಲೆಂಟೇ ಬಾಯ್ಲಾಗಿರೋದು, ಫುಲ್ಲು ಸ್ಮೆಲ್ ಹೊಡಿತೈತೆ ನೋಡಿ, ಅಲ್ಲೆಲ್ಲ ಚೆಲ್ಬಿಟ್ಟೈತೆ ಕೂಲೆಂಟ್ದೇನೆ. ಇನ್ನೇನು ಹಂಗೆ ಆಗ್ತಿರ್ಲಿಲ್ಲ ಪ್ರಾಬ್ಲಮ್. ಅದು ತಂಪು ಹೊತ್ತು ಫುಲ್ ಫುಲ್ ಬಿಸಿಲೊತ್ತಲ್ಲೇ ಘಾಟ್ಗಳು ಓದಿಸ್ಬೇಕಾದ್ರೆ ಏನಾಗಿಲ್ಲ. ಆದ್ರೆ ಇವತ್ತು ಯಾಕೆ ಹಿಂಗಾಗಿದೆ ಗೊತ್ತಾಗ್ಲಿಲ್ವಲ್ಲ, ಏನೋ ಸಮಸ್ಯೆಗಳು ಹೇಳಲಿಲ್ವಾ? ಅಯ್ಯೋ ಇಲ್ದೇ ಇರೋ ಹಣೆ ಬರಗಳು ನನ್ನವಂತೂ ಆಗಿರೋದು ಇತ್ತೀಚೆಗೆ ಅಂತ. ಅದಕ್ಕೆ ವಿಡಿಯೋ ಮಾಡೋಕ್ಕೆ ಬೇಜಾರಾಗ್ಬಿಟ್ಟೈತಂತ. ಇವೇ ರಾಮಾಯಣಗಳು ಬರೀ ತೋರಿಸ್ತಾ ಇದ್ರೆ ಜನಗಳು ಏನು ಅನ್ಕೊಂತಾರಪ್ಪ ಅಂತ. ಸದ್ಯಕ್ಕೆ ಕೂಲೆಂಟೇನೆ ಲೀಕೇಜ್ ಆಗಿರೋದು. ಅದು ಫ್ರಂಟಲ್ಲೆಲ್ಲೂ ಓಪನ್ ಆಗಿಲ್ಲ, ಕ್ಯಾಪ್ ಹತ್ರ ಆಗಲಿ, ಕೂಲೆಂಟ್ ಟ್ಯಾಂಕಲ್ಲಾಗಲಿ ಅಥವಾ ರೇಡಿಯೇಟ್ರಲ್ಲಾಗಲಿ ಎಲ್ಲೂ ಲೀಕೇಜ್ ಆಗಿಲ್ಲ. ಎಲ್ಲೋ ಇಂಜಿನ್ ಬೇಸ್ ಅಲ್ಲಿ ಎಲ್ಲೋ ಒಟ್ಟಿನಲ್ಲಿ ಅಲ್ಲಿ ಆ ಜಾಗದಿಂದನೇ ಬರ್ತಾ ಇರೋದು. ಕರೆಕ್ಟಾಗಿ ಎಕ್ಸಾಕ್ಟಾಗಿ ನೋಡೋಕ್ಕಾಗ್ತಾಯಿಲ್ಲ, ಜಾಗ ಸಿಗ್ತಾಯಿಲ್ಲ. ಮತ್ತು ಒಳಗೆ ಈಗ ನುಗ್ಗಕ್ಕೂ ಆಗಲ್ಲ, ಸ್ವಲ್ಪ ಎಲ್ಲ ಸ್ವಲ್ಪ ತಣ್ಣಗಾಗಬೇಕು. ಮತ್ತೆ ಅಲ್ಲಿ ಒಳಗೆ ನುಗ್ಗದಾಗ ಏನಾದ್ರು ಚಿಮ್ಮಿದ್ರೆ ಕಷ್ಟ. ಅದು ಕೂಲೆಂಟು ಇದನ್ನು ಒಂದ್ಸಲಿ ಮುಟ್ಟಿ ನೋಡಿದೆ. ಟ್ಯಾಂಕ್ ಐತೆ ಕೂಲೆಂಟು, ಅದನ್ನು ಮುಟ್ಟಿ ನೋಡಿದ್ರೆ ಫುಲ್ಲು ಹೀಟ್ ಐತೆ ಒಟ್ಟಿನಲ್ಲಿ, ಹೆವಿ ಹೀಟು. ಈ ಕ್ಯಾಪ್ ಓಪನ್ ಮಾಡಿ ನೋಡೋಕ್ಕಾಗಲ್ಲ ನೀರು ಚೆಕ್ ಮಾಡೋಕ್ಕೆ. ಈಗ ಓಪನ್ ಮಾಡಿದ್ರೆ ಮುಗ್ದೋಯ್ತು, ಬಗ್ಗಂತ ಕಿತ್ಕೊಂಡ್ಬಿಡುತ್ತೆ ಒಂದೇ ಸಲ. ಇರಲಿ ಒಂದು ಹತ್ತು ನಿಮಿಷ ಸ್ವಲ್ಪ ಕೂಲ್ ಆಗಲಿ, ಆಮೇಲೆ ನೋಡೋಣ. ಯಾವ ಸದ್ಯಕ್ಕೆ ಎಲ್ಲಿ ಈ ಜಾಗ, ಇದು ಹೋಟ್ಲ್ ಐತಲ್ಲ ಇಲ್ಲೊಂದು, ಯಾವುದೋ ಹೋಟ್ಲ್ ಇದು. ಈ ಹೋಟ್ಲ್ ಹತ್ರನೇ ಆಗಿರೋದು. ಅಂದರೆ ಹಿಂದೆ ಆಯಿತು ಕರೆಕ್ಟಾಗಿ ಹತ್ತಬೇಕಾದ್ರೆ. ಎಂತೆಂಥ ಘಾಟ್ಗಳು ಹತ್ತಿದ್ದೀನಿ, ಅವಾಗ ಏನಾಗಿಲ್ಲ, ಇವತ್ತು ಹಿಂಗಾಗೈತೆ. ಮೆಕ್ಯಾನಿಕ್ಕಿಗೆ ಅದು ಕಳ್ಸಿದ್ದೀನಿ, ನೋಡೋಣ ಅವ್ರು ಏನು ಹೇಳ್ತಾರೆ ನೋಡಲಿ.
ಎದುರುಗಡೆ ಒಂದು ಗ್ಯಾರೇಜ್ ಇತ್ತು, ಅಲ್ಲಿಗೆ ಬಂದೆ. ಎಲ್ಲ ಗಾಡಿ ಇತ್ತು ನೋಡ್ರಿ ಸ್ವಲ್ಪ ದೂರದಲ್ಲೇ. ಇವ್ರ ನಂಬರ್ ತಗೊಂಡು ಫೋನ್ ಮಾಡಿದೆ, ಅವರು ಬರೋಲ್ಲ ನಮಗೆ ಕೆಲಸ ಐತೆ ಅಂತ ಅಂದರು. ಇವ್ರ ಪಕ್ಕದ ಪಂಚರ್ ಅಂಗಡಿಲಿ ಬೆಕ್ಕುಗಳು ಸಾಕವ್ರೆ ಗುರು. ಈಗ ಯಾವ ಥರ ತಳಿ ಅಂತ ಗೊತ್ತಿಲ್ಲ, ಒಂಥರ ಮೂರ್ನಾಲ್ಕು ಬೆಕ್ಕುಗಳಿದಾವೆ.
ಎಲ್ಲಿಂದ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ ಇದು.
ಮೇಲ್ಗಡೆ ಎಲ್ಲೂ ಕಾಣ್ತಾ ಇಲ್ಲ, ಫ್ರಂಟಲ್ಲಿ ಎಲ್ಲೂ ಕಾಣ್ತಾ ಇಲ್ಲ, ಕೆಳಗಡೆಯಿಂದನೇ ಎಲ್ಲೋ ಆಗ್ತಾ ಇರೋದು. ಎಲ್ಲಿರಬಹುದು ಐಡಿಯಾನೇ ಸಿಗ್ತಾ ಇಲ್ಲಪ್ಪ.
ಇನ್ನೊಬ್ಬರು ಮೆಕ್ಯಾನಿಕ್ಕಿಗೆ ಫೋನ್ ಮಾಡಿದ್ದೆ, ಅವರೊಂದು ಹತ್ತು ಲೀಟ್ರ್ ನೀರು ಕೂಡ ತಗೊಂಡೇ ಬಂದ್ಬಿಟ್ಟವ್ರೆ ಪಾಪ. ಏನು ಸ್ವಲ್ಪ ಹೊತ್ತು ಕೂಲಾದ್ಮೇಲೆ ನೀರು ಹಾಕ್ಬಿಟ್ಟು ಚೆಕ್ ಮಾಡೋಣ. ನೋಡಿ ಇಲ್ಲೇ ಹೋಗ್ತಾಯಿದೆ, ಆವಾಗಿಂದ ಗೊತ್ತೇ ಆಗಿಲ್ಲ ಅದು, ಈಗ ನೀರು ಹಾಕೋತ್ತಿಗೆ ಗೊತ್ತಾಯಿತು. ಇ ಜಿ ಆರ್ ಪೈಪ್ ಅಂತಾರೆ ಇದನ್ನು, ಓಸ್ ಪೈಪು. ಇದರಲ್ಲೇ ಹೋಲ್ ತೂತಾಗ್ಬಿಟ್ಟೈತೆ, ಲೀಕೇಜ್ ಆಗ್ತಾ ಇರೋದು. ಆವಾಗಲೇ ಸಿಕ್ಕಾಪಟ್ಟೆ ಪ್ರೆಷರಾಗಿ ಹೋಗೈತೆ, ಈಗ ಕಡಿಮೆ ಆಗೈತೆ.
ಅಂದರೆ ಇಲ್ಲಿ ಬಿಚ್ಕೊಂಡು
ಅದು ಏನಾಗಿ ಹಿಂಗೆ ಓಪನ್ ಆಗಿರೋದಣ್ಣ? ಅದು ಹೀಟಿಗೆ ಓಪನ್ ಆಗಿರೋದಾ?
ಹೀಟಿಗೆ, ಹಾಂ ಹೀಟಿಗೆ
ಓ ಸರಿ ಸರಿ. ಅಂದರೆ ಈಗ ಸದ್ಯಕ್ಕೆ ಟೆಂಪ್ರರಿ ಹೋಗ್ಬೋದಲ್ಲ,
ಆರಾಮಾಗಿ ಹೋಗ್ಬೋದು.
ಆಮೇಲೆ ಮತ್ತೆ ಅದು ಚೇಂಜ್ ಮಾಡಿಸ್ಬೇಕಾಗತ್ತಲ್ಲ ಅಣ್ಣ?
ಮಾಡಿಸ್ಲೇಬೇಕು ನೀವು.
ಹ್ಞೂ
ಯಾಕಂದರೆ ಇವಾಗ ಸದ್ಯಕ್ಕೆ ನಿಮಗೆ ಊರಿಗೆ ಹೋಗೋಸ್ಕರ ಅಷ್ಟೇ
ಹಾಂ, ನನಗೆ ಬೆಂಗಳೂರಿಗೆ ಹೋಗಂಗೆ ಅಂದರೆ ಸಾಕು ಸದ್ಯಕ್ಕೆ.
ಆರಾಮಾಗಿ ಹೋಗ್ತೀರ ನೀವು. ಅಂದರೆ ನೀವು ಟೀಗೆ ಕುಡಿಯೋಕೆ ಎಲ್ಲಾದರೂ ನಿಲ್ಲಿಸ್ತೀರಲ್ಲ, ಅಲ್ಲಿ ಅಲ್ಲಿ ಅಲ್ಲಲ್ಲಿ ಒಂಚೂರು ಚೆಕ್.
ನಿಲ್ಸ ಒಂದ್ಸಲ ಚೆಕ್ ಮಾಡ್ಕೋಬೇಕಾಗತ್ತಲ್ಲ.
ಅದನ್ನು ಹಂಗೇನೆ ಒಂದು ಪ್ಲಾಸ್ಟಿಕ್ ಕವರ್ ಸುತ್ತಿ ಅದ್ರ ಮೇಲೆ ಟೇಪ್ ಹೊಡೆದು ಫುಲ್ಲು ಟೈಟಾಗಿ ಬಿಟ್ಟಿದ್ದಾರೆ. ಈಗ ಅಷ್ಟು ಲೀಕೇಜ್ ಇಲ್ಲ. ಸದ್ಯಕ್ಕೆ ಹಿಂಗೇನೆ ಹೋಗೋಣ, ಅನ್ಲೋಡ್ ಮಾಡಿಸ್ಕೊಂಡು ರೆಡಿ ಮಾಡಿಸ್ಕೊಳ್ಳೋಣ. ಒಂದ್ಸಲಿ ಸ್ಟಾರ್ಟ್ ಮಾಡಿ ಕೂಡ ಫುಲ್ಲು ರೈಸ್ ಮಾಡಿ ನೋಡಿದೆ, ಯಾವುದೇ ಲೀಕೇಜ್ ಕಾಣಿಸ್ತಾ ಇಲ್ಲ. ಹಿಂಗೆ ಇದ್ದರೆ ಸಾಕು ಸದ್ಯ.
ಹೆಂಗೋ ಪಾಪ ಬಂದು ಅವರು ರೆಡಿ ಮಾಡಿಕೊಟ್ರು. ಆ್ಯಕ್ಚುಲಿ ನೀರು ಹಾಕೊಂಡಿದ್ರೆ ಗೊತ್ತಾಗೋದು, ಹೆಂಗಾದ್ರೂ ಆಗ್ಲಿ ಅಂದ್ಬಿಟ್ಟು ಪಾಪ ಫೋನ್ ಮಾಡಿ ಕರೆಸ್ಕೊಂಡೆ. ಏನಿಲ್ಲ, ಹೆಂಗೋ ಎಷ್ಟೊತ್ತಲ್ಲಿ ಬಂದ್ಬಿಟ್ಟು ಅದನ್ನ ಕೆಲಸ ಮಾಡಿಕೊಟ್ರಲ್ಲ, ಹಂಗಾಗಿ ಖುಷಿಯಾಗಿತ್ತು. ಈ ಪೈಪ್ ಹೊತ್ತು ಸಿಗಲ್ಲ ಅದು, ಅಂದರೆ ಈ ಟೈಮಲ್ಲಿ ಸಿಗಲ್ಲ, ರಾತ್ರಿ ಹೊತ್ತು, ಬೆಳಗ್ಗೆನೇ ಅದು ಸಿಗೋದು. ಸದ್ಯಕ್ಕೆ ಹಂಗೆ ಹೋಗೋಣ, ಇನ್ನೇನು ತುಮಕೂರ್ಗಲ್ವಾ, ನೋಡ್ಕೊಂಡು ನೋಡ್ಕೊಂಡು ಹೋಗ್ಬೇಕು. ಹಂಗೇನಾರ ನೀರು ಖಾಲಿ ಆದರೆ ಮತ್ತೆ ಹಾಕೊಂಡು ಹೋಗ್ಬೇಕಾಗತ್ತೆ. ಸ್ವಲ್ಪ ವಾಟ್ರ್ ಬಾಟ್ಲುಗಳಿಗೆ ನೀರೆಲ್ಲ ಸ್ಟಾಕ್ ಇಟ್ಕೋಬೇಕು ಮುಂದೆ ಎಲ್ಲಾದರೂ ಡಾಬಾ ಹತ್ರ ಎಲ್ಲಾದರೂ. ಹಿರಿಯೂರ ಹತ್ರ ಬಂದೆ, ಬೊಲೆರೋ ಗಾಡಿ. ಛೇ, ಈರುಳ್ಳಿ ಗಾಡಿಗಳು. ಇನ್ನೊಂದು ಹೇಳ್ತೀನಿ, ಕೆಲವರು ಈರುಳ್ಳಿ ಗಾಡಿಯವರು ನಿಧಾನ ಅಂತ ಹೊಡಿಯಲ್ಲ ಗುರು. ಹೆಂಗ್ ಹೊಡಿತಾರೆ ಅಂದ್ರೆ ಆ ಕಡೆ ಈ ಕಡೆ ಮಾರ್ಗಿಸ್ಕೊಂಡು ಓವರ್ಟೇಕ್ ಮಾಡ್ಕೊಂಡು. ಬೇಡ, ಅಷ್ಟೊಂದು ಸೇಫ್ಟಿ ಮುಖ್ಯ ಅಲ್ವಾ? ಏನೊಂದು ಲೋಡು ಲೇಟಾಗಿ ಹೋಗ್ಬಿಟ್ರೆ ಏನಾಗಲ್ಲ, ಮಾರ್ಕೆಟ್ ರಶ್ ಇರುತ್ತೆ ಅಂತ ಗೊತ್ತು ಪಾಪ, ಅರ್ಜೆಂಟ್ ಇರುತ್ತೆ. ಜೀವಕ್ಕಿಂತ ಈ ಥರ ಆಗೋ ಅನಾಹುತಕ್ಕಿಂತ ಏನು ಹೆಚ್ಚಲ್ಲ ಅಲ್ವಾ? ಸ್ವಲ್ಪ ತಾಳ್ಮೆಯಿಂದನೇ ಹೋಗ್ರಿ. ಅದು ರೋಡ್ ಸೆಂಟ್ರಲ್ಲಿ ಬಿದ್ದೋಗೈತೆ ಗಾಡಿ, ಅದು ಬೊಲೆರೋ ಗಾಡಿ. ಆಮೇಲೆ ಇನ್ನೊಂದೇನಂದ್ರೆ, ಅವು ಸಿಂಗ್ ಸಿಂಗಲ್ ವೀಲ್ ಇರುತ್ತಲ್ವಾ, ಸಿಂಗಲ್ ವೀಲ್ ಗಾಡಿಗಳಲ್ಲಿ ಹಿಂದ್ಗಡೆ ಟೈರ್ ಅಕಸ್ಮಾತ್ ಪಂಚರ್ ಆಗಿ ಹೊಡೆದೋದ್ರು ಕೂಡವ ಕಂಟ್ರೋಲ್ ಸಿಗಲ್ಲ ಗಾಡಿಗೆ, ಎಳ್ದಾಕ್ಬಿಡುತ್ತೆ ಗಾಡಿನ. ಈಗ ಡಬಲ್ ವೀಲ್ ಗಾಡಿಗಳಾದ್ರೆ ಒಂದು ಪಕ್ಷ ತಡ್ಕಂತವೆ, ಆ ಥರ ಏನಾರ ಒಂದ್ ವೀಲ್ ಪಂಚರ್ ಆದ್ರೆ. ಸಿರಾ ಟೋಲ್ ಹತ್ರ ಬಂದೆ, ಈರುಳ್ಳಿ ಗಾಡಿಗಳಂತೂ ಸಿಕ್ಕಾಪಟ್ಟೆ ಹೋಯ್ತವೆ. ಯಾವ ಗಾಡಿ ನೋಡಿದ್ರು ಈರುಳ್ಳಿ ಗಾಡಿಗಳೇ ಸಿಕ್ಕಾಪಟ್ಟೆ ಹೋಗ್ತಾ ಇದಾವೆ. ಹಂಗೆ ಗಾಡಿನ ನಿಲ್ಲಿಸ್ಬಿಟ್ಟು ಒಂದ್ಸಲ ಕೆಳಗಿಳಿದು ನೋಡಿದೆ ಅದನ್ನು, ಲೀಕೇಜ್ ಐತೆ ಸ್ವಲ್ಪ.
ಅದು ಲೀಕೇಜ್ ಐತೆ. ಹ್ಮ್, ನೋಡಿ ಕಾಣ್ಬೋದು. ಅಷ್ಟೊಂದಿಲ್ಲ, ಬಟ್ ಸ್ವಲ್ಪ ಐತೆ, ನಡೆಯುತ್ತೆ, ಏನು ತೊಂದರೆ ಇಲ್ಲ. ಇನ್ನೇನು ಹೊಸ ನರಸಾಪುರ ಏನು ಭಾಳ ದೂರ ಇಲ್ಲ. ನಾಳೆ ಅಲ್ಲಿ ಹೋಗ್ಬಿಟ್ಟು ನಾಳೆ ಅನ್ಲೋಡ್ ಆದರೆ ರೆಡಿ ಮಾಡಿಸ್ಕೊಂಬಿಡ್ತೀನಿ ಅಂತ. ಅವ್ರ ಪಾರ್ಟಿ ಕೊನೆಗೂ ಲೊಕೇಶನ್ ಕಳಿಸ್ಲಿಲ್ಲ. ನಾನು ಇನ್ನೇನು ಕೋರಾಯಿಂದ ಹಿಂದೆ ದೊಡ್ಡಾಲದ ಮರ ಬಿಟ್ಟು ಮುಂದೆ ಇನ್ನೇನು ಸ್ವಲ್ಪ ದೂರ ಹೊಸ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ, ಅದೇ ಮೇನ್ ಅದೇ ಮೇನ್ ರೋಡು. ಇದು ಡಾಬಾ ಐತೆ ಒಂದು, ರಾಜಸ್ಥಾನ್ ಡಾಬಾ ಪಾರ್ಕಿಂಗು. ಇಲ್ಲೇ ಸೈಡ್ ಹಾಕ್ಬಿಟ್ಟು ಮಲ್ಕೊಳ್ಳೋಣ ಅಂದ್ಬಿಟ್ಟು ಸೈಡ್ಗೆ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಲೊಕೇಶನ್ ಕರೆಕ್ಟಾಗಿ ತಿಳ್ಕೊಂಬಿಟ್ಟು ಅಡ್ರೆಸ್ ಕೇಳ್ಕೊಂಬಿಟ್ಟು ಹೋಗೋಣ. Will cart ಸೊಲ್ಯೂಷನ್ದು ಇದು. Will cart godown ಎಲ್ಲೇ ಅಂತ ಗೊತ್ತಿಲ್ಲ ನನಗಿಲ್ಲಿ, ತಿಳ್ಕೊಂಬಿಟ್ಟು ಹೋದ್ರಾಗುತ್ತೆ. ಓಕೆ ಸ್ನೇಹಿತರೆ, ಮತ್ತೆ ನಾನು ಬೆಳಗ್ಗೆ ಸಿಗ್ತೀನಿ. ಎಲ್ಲರಿಗೂ ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್.